ಹಾ, ಮೊನ್ನೆ ಇಲ್ಲ ಹಂಗೆ.
ಯಾರಪ್ಪ ನೀನು?
ಏನಿಲ್ಲ, ನನ್ನ ಹೆಸರು ತರ್ಲೆ ಅಂತ.
ಹಾ ಹಾ, ಅದಕ್ಕೆ
ಆ ಏನ್ ಹಿಂಗೆ ಇದ್ದಿದ್ರಲ್ಲ?
ಏ, ಕೆಲ್ಸಕ್ಕೆ ಹೋಗ್ತಾ ಇದ್ದಪ್ಪ.
ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಅಂತ ಹೇಳಿ.
ನಾಗರಾಜ್ ಅಂತನಾ?
ಹಾ.
ಏನಿಲ್ಲ, ನನ್ನ ಫ್ರೆಂಡ್ ಅಂತ ಒಂದ್ ಹುಡುಗಿ ಲವ್ ಮಾಡ್ದ, ಬ್ರೇಕಪ್ ಆಯ್ತು.
ಹಾ. ಹಾ.
ಎರಡನೇ ಹುಡುಗಿ ಲವ್ ಮಾಡ್ದ, ಅದು ಬ್ರೇಕಪ್ ಆಯ್ತು.
ಹಾ.
ಮೂರನೇ ಹುಡುಗಿ ಲವ್ ಮಾಡ್ದ, ಅದು ಬ್ರೇಕಪ್ ಮಾಡ್ಕೋತೀನಿ ಅಂತಾರೆ.
ಹಾ.
ಯಾಕೆ ಅಂತ ನಾವು ವಿಚಾರಿಸ್ತಾ ರೈತರ ಸಾಕು, ಅವ್ನ ಮೈ ಮೇಲೆ ದೆವ್ವ ಬರ್ತದಂತೆ.
ಹಾ. ಅದನ್ನ ಹೇಳಕ್ ನೀನ್ ಅಲ್ಲಿಂದ ಇಲ್ಲಿ ನನ್ ಕರ್ದ? ಬೇರೆ ಕೆಲಸ ಇಲ್ವಾ ನಿಂಗೆ?
ಹೇಳೋಣ ಹಂಗೆ ಒಂದ್ ನಿಮಿಷ ಹೊಡಿಬೇಡ.
ಸರಿ ಆಯ್ತು, ಏನ್ ಹೇಳು.
ಆ, ಆಮೇಲೆ ಅದೇ ಈಗ ಅವ್ರಿಗೂ ಬ್ರೇಕಪ್ ಮಾಡ್ಕೋತೀನಿ ಅಂತಂದ್ರೆ ಆ ನಾವು ಸ್ವಾಮೀಜಿ ಹತ್ರ ಕರ್ಕೊಂಡು ಕೇಳೋಣ,
ಹಾ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾಕೆ ಸ್ವಾಮೀಜಿ ಹಿಂಗ್ ನಡೀತಾ ಇದೆ, ಏನ್ ಮಾಡೋದು ಅಂತ.
ಹಾ.
ಅವ್ರು ಹೇಳಿದ್ರು, ಕೊಟ್ಟಿ ವಿಧಾನ ಬಿಟ್ಟು ನೋಡಿದ್ರು, ನಿಮ್ ಹುಡುಗನ್ ಮೈ ಮೇಕೆ ದೆವ್ವ ಬರ್ತಾದೆ, ಹೆಣ್ ದೆವ್ವ, ಅದ್ ಆಸೆ ಏನೈತೆ ಪೂರೈಸ್ಬಿಡಿ, ಅದು ಹೊಂಟಾಯ್ತದೆ ಅಂತ ಅಂದ್ರು.
ಹಾ. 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 ಹಾ.
ಸರಿ ಆಯ್ತು, ನಾವು ಏನೈತೆ ಅವ್ರ ಆಸೆ ಕೇಳ್ಬಿಡಿ ಗುರುಗಳೇ ಅಂತ ಹೇಳ್ದು.
ಹಾ.
ಮತ್ತೆ ಲೈಫ್ ಅಲ್ಲಿ ಆಸೆ ಇದ್ದಿದ್ದು ಮದುವೆ ಆಗಿ ಫಸ್ಟ್ ನೈಟ್ ಆಗಬೇಕಂತೆ. ಅದೇ ಸತ್ತೋಗೈತಲ್ಲ ಹುಡುಗಿ, ಮೈ ಮೇಕ್ ಗೊತ್ತಾಗಲ್ಲ ಅನ್ನೋಕೆ ಅದಕ್ಕೆ ಆಸೆ ಇತ್ತಂತೆ.
ಹಾ, ಅವ್ರಿಗೆ ಆಸೆ ಐತಂತ. ಹಾ, ಸರಿ, ನಾನೇನ್ ಮಾಡ್ಬೇಕು ಇವಾಗ?
ಅದು ಅದು ಸತ್ತೋಗ್ಬಿಟ್ಟು ಇವನ್ ಮೈ ಮೇಕ್ ಬಂದ್ ಕಾಟ ಕೊಡ್ತಾರೆ.
ಅದಕ್ಕೆ ನಾನೇನ್ ಮಾಡ್ಬೇಕು?
ಏನ ಆಮೇಲೆ ಅದು ಇವನ್ ಮೈ ಮೇಕ್ ಬಂದ್ ಕಾಟ ಕೊಡ್ತಾವಲ್ಲ ಈ ಹುಡುಗಿ, ಅದಕ್ಕೆ ನಾನು ಇರೋದಿಲ್ಲ ಅಂತದೆ.
ಹಾ. ಹಾ.
ಅವನಿಗೆ ಬೇರೆ ಮದ್ವೆ ಆಗಿ ಒಂದಿನ ನನ್ ನನ್ ಜೊತೆ ಇರಂಗ್ ಮಾಡ್ಬಿಡಿ, ನಾನು ಬಿಟ್ಟೋಯ್ತೀನಿ ಅಂತ ಅಂತವೆ ದೆವ್ವ.
ಹಾ. ದೆವ್ವ.
ಹಾ, ಇವನ್ ಜಾತಕದಲ್ಲಿ ಏನೈತೆ, ಒಂದ್ ಮದ್ವೆ ಮೇಲೆ ಇನ್ನೊಂದ್ ಮದ್ವೆ ಆದ್ರೆ ಇವನೇ ಸತ್ತೋಗ್ಬಿಡ್ತಾನೆ.
ಹಾ.
ಅದಕ್ಕೆ ನೀವೇನಾರು ಒಂಚೂರು ಹೆಲ್ಪ್ ಮಾಡ್ತೀರಾ ಅಂತ.
ಅಪ್ಪ, ಕೈ ಮುಗಿತೆ ಕಣಪ್ಪ, ಎಲ್ಲೋ ಹೋಗ್ತದೆ ನೀನ್ ಕರೆದ್ಬಿಟ್ಟು ನೀನು ಏ ಆಗಲ್ಲಪ್ಪ ಅಂತ ನಾ ಬರ್ತೀನಪ್ಪ.
ಅಲ್ಲಣ್ಣ ಬಂದೆ.
ಏ ಹೋಗ ಮಾರ್ರೆ, ನನ್ ಕೈಲ್ ಆಗಲ್ಲ.
ಹಾ, ಒಂದ್ ನಿಮಿಷ, ನಿಮ್ ತಮ್ಮ ನೀನ್ ಏನಿಲ್ಲ, ದುಡ್ಡು ಗಿಡ್ ಏನಾರು ಬೇಕಾದ್ರೆ ಕೊಡ್ತೀನಿ.
ಅಣ್ಣ ಬೇಡ ಕಣ, ದುಡ್ಡು ಕೊಡು ಬೇಡ ಕಣ, ನನ್ನ ಪಾಡಿ ನಾನು ಬಿಟ್ಬಿಡೋಣ, ನಾನು ಹೋಗ್ತೀನಿ.
ನಮ್ ಹುಡುಗನ್ ಮೈ ಮೇಲೆ ದೆವ್ವ ಬರ್ತದೆ, ಒಂದ್ ತಾಲಿ ಕಟ್ಬಿಟ್ಟು ಒಂದ್ ನೈಟ್ ಕಳೆದ್ಬಿಡು.
ಹ್ಮ್. ಅಣ್ಣ ಬೇಡ ಕಣ, ನಿನ್ ಗಾಳಿ ಹೋಗ್ತೀನಿ ಅಣ್ಣ, ದಯವಿಟ್ಟು ನನ್ನ ಪಾಡಿ ನಾನು ಬಿಟ್ಬಿಡೋಣ, ನಾನು ಹೋಗ್ತೀನಿ.
ದುಡ್ಡು ಏನಾರು ದುಡ್ಡು ಗಿಡ್ ಬೇಕಾದ್ರೆ ಕೊಡ್ತೀನಿ ಕಣ.
ಬೇಡ ಕಣ, ನಾನು ತಗೊಳ್ತೀನಿ ದುಡ್ಡು, ನಾನೇ ನೀನ್ ಕೊಟ್ಬಿಡ್ತೀನಿ, ನನ್ನ ಪಾಡಿ ನಾನು ಬಿಟ್ಬಿಡೋಣ.
ನಾನ್ ನೋಡಿದ್ರೆ ಒಳ್ಳೆ ಯಾವ ದೆವ್ವಕ್ಕೂ ಹೆದ್ರ್ಕೊಂತಾರೆ ಹಂಗ್ ಹಿಡ್ಕೊಂಡಲ್ಲ.
ಅಣ್ಣ, ಯಾರು ಹೇಳಿದ್ದು ನಾನು ದೇವ್ರ ಅಂತ ಯಾರು ಹೇಳಿದ್ದು ನಿನಗೆ? ನಾನು ಮನ್ಸ ಕಾರಣ.
ಏ ಒಂದ್ ನೈಟ್ ಕಳೆದ್ಬೋಣ.
ಏ ಬೇಡ ಕಣ, ನೀನೇ ಕಳ್ಬಿಡೋಣ ಅದನ್ನ, ನನ್ನ ಪಾಡಿ ನಾನು ಬಿಟ್ಬಿಡೋಣ.
ಅದ್ ಹೇಳ್ತಾ ಇದೆ ಇಪ್ಪತ್ತೈದು ವರ್ಷದ ಇರೋದ್ ಮೇಲ್ ಇರೋದ್ ಬೇಕಂತೆ, ನನ್ಗೆ ಇನ್ನು ಇಪ್ಪತ್ತ್ ಮೂರು.
ಹಾ. ಹಾ, ನನಗೆ ಇಪ್ಪತ್ತೆರಡು ಕಾರಣ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
comedy ಮಾಡೋಣ.
ಅಣ್ಣ ನೀನ್ ಹೇಳಣ್ಣ, ನೀನ್ ಹೋಗ್ತದೆ ಸುಮ್ನೆ ಕರೆದು ನನಗೆ ಹಿಂಗ್ ಭಯ ಬೀಳುತ್ತೆ ಅಣ್ಣ. ಮೊದ್ಲೇ ದೆವ್ವ ಭೂತ ನಮ್ಗೆ ಭಯ, ಅದು ಹೆಣ್ ದೆವ್ವ ಅಂದ್ರೆ ಭಾರಿ ಭಯ.
ಆ, ಅಣ್ಣ, ಒಂದೇ ಒಂದಿನ ಕರೆದು ಮಾಡೋಣ.
ಅಣ್ಣ ಒಂದಿನ ನಾವು ಅಣ್ಣ ಒಂದ್ ಸೆಕೆಂಡ್ ಬೇಡ ಕಾರಣ, ನನ್ ಪಾಡಿ ನಾನು ಬಿಟ್ಬಿಡೋಣ, ನಾನು ಹೋಗ್ತೀನಿ.
ಅಣ್ಣ ಪ್ಲೀಸ್ ಅಣ್ಣ, ನಮ್ ಹುಡುಗ ನಮ್ ಹುಡುಗಂಗೆ ಲೈಫ್ ಅಲ್ಲಿ ಮದ್ವೆ ಆಗ್ಬೇಕು ಅಂತ ಇವನ್ಗೂ ಆಸೆ, ಆ ದೆವ್ವಕ್ಕೂ ಆಸೆ.
ಅಣ್ಣ ನಾನೇ ನಿನ್ ಕೈ ಮುಗಿಸೋಣ, ನನ್ ಪಾಡಿ ನಾನು ಬಿಟ್ಬಿಡೋಣ. ಹಾ ಹಾ
ಈಗ ಇವನ್ ಒಂದ್ ಮದ್ವೆ ಮೇಲೆ ಜಾಸ್ತಿ ಆದ್ರೆ ಸತ್ತೋಗ್ಬಿಡ್ತಾನೆ.
ಅಣ್ಣ ನಾನಿನ್ನು ಒಂದಲ್ಲ ಕಾರಣ, ಇನ್ನು ಅರ್ಧನೂ ಆಗಿಲ್ಲ ಕಾರಣ.
ಆ?
ಅಣ್ಣ ಅರ್ಧನೂ ಕೂಡ ಆಗಿಲ್ಲ. ನನಗೂ ಆಸೆ ಐತಲ್ಲಣ್ಣ.
ಅದಕ್ಕೆ ಒಂದ್ಸಲ ಅನುಭವ ಆದಂಗೆ ಆಯ್ತದೆ ಅಂತ.
ಅದೇ ಅನುಭವ ಆಗುತ್ತೆ ಎಲ್ಲ. ನಾನೇ ಕೇಳೋದ್ರ ಅನುಭವ ಆಗುತ್ತೆ, ನಾನು ಹೋದ್ರೆ ಎಲ್ಲ ಅನುಭವ ಆಗುತ್ತೆ.
ಅದು
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಏನೋ ಮಾಡಲ್ಲ, ಒಂದ್ ನೈಟ್ ಕಳೆದು ಬಿಡು.
ಅದೇ ಅಣ್ಣ ಒಂದ್ ಐಟ್ ತಗೊಂಡು ನಾನೇ ಐತಿ, ನಾನು ಇರಲ್ಲ, ನಾನು ನನ್ನ ಹೆಂಡತಿ ಜೊತೆ ಕಳೆಯೋದು ಆಗಲ್ಲ ಕಾರಣ. ಬರ್ತೀನಿ ಕಾರಣ, ನನ್ನ ಪಾಡಿ ನಾನು ಬಿಟ್ಬಿಡೋಣ. ಯಾಕಣ ಇಷ್ಟೊಂದು
ಒಬ್ಬ ಅಣ್ಣ ಪ್ಲೀಸ್ ನಿನ್ ಅಮ್ಮಯ್ಯ,
ಆಗಲ್ಲ ಕಾರಣ, ಯಾಕಣ ಇಷ್ಟೊಂದು ತೊಂದರೆ ಕೊಡ್ತೀಯ? ಕೈ ಮುಗಿತು ಬಿಟ್ಬಿಡೋಣ ನನ್ನ. ನಾನು ನಾನು ನಾನೇ ನಿನ್ ಕೈ ಮುಗಿತೀನಿ, ನಾನು ಬಿಟ್ಬಿಡೋಣ ಅಣ್ಣ.
ನಾಳೆ ನಿನ್ ಕೈ ಮುಗಿತೀನಿ ಬೇಕಾರೆ ಒಂದ್ ನೈಟ್ ಕಳೆದು ಒಂದ್ ನೈಟ್ ಕಳೆಯೋಣ.
ಬೇಡ ಕಾರಣ, ಯಾಕಣ ನಾನು ಮನುಷ್ಯ ಕಾರಣ ಅಣ್ಣ, ಬೇಡ ಕಾರಣ ಅಣ್ಣ.
ದುಡ್ಡು ದುಡ್ಡು ಗಿಡ್ ಏನಾರು ಬೇಕಾ? ಎಷ್ಟ್ ಬೇಕಾದ್ರೆ ಇಸ್ಕೊಡ್ತೀನಿ ನನ್ನ ಹತ್ರ.
ದುಡ್ಡು ಕೊಟ್ಟು ಏನು ಬೇಡ, ನನ್ ಪಡೆ ನಾನು ಇಲ್ಲಿ ಬಿಡೋದೇ ನನಗೆ ದುಡ್ಡು ಕೊಟ್ಟಂತ ಕಾರಣ. ನನ್ ಪಾಡಿ ನಾನು ಬಿಟ್ಬಿಡೋಣ, ನಾನು ಹೋಗ್ತೀನಿ ಕಾರಣ.
ಪ್ಲೀಸ್ ಅಣ್ಣ,
ಅಣ್ಣ ಪ್ಲೀಸ್ ಅಣ್ಣ ಬಿಟ್ಬಿಡೋಣ, ಬರ್ತೀನಿ ಅಣ್ಣ.
ನಿನ್ ಅಮ್ಮಯ್ಯ ಬಣ್ಣ ಇಲ್ಲಿ ಬಣ್ಣ, ನಿನ್ ಅಮ್ಮಯ್ಯ ನೋಡಿ.
ಅಣ್ಣ ಬೇಡ ಅಣ್ಣ, ಯಾಕಣ್ಣ ಹಿಂಗ್ ಹಿಂಸೆ ಕೊಟ್ಟಿಯ?
ಏನಿಲ್ಲ ಪ್ಲೀಸ್, ಒಂದ್ ಬೇಕಾದ್ರೆ ಹೋಗಿ ಒಂದ್ ಹನ್ನೆರಡು ಗಂಟೆ ಗಂಟೆ ಇಟ್ಬಿಟ್ಟು ಬಂದ್ಬಿಡು.
ಬೇಡ ಕಾರಣ, ಎರಡು ಗಂಟೆ ತನಕ ಇರಲ್ಲ ಕಾರಣ ನಾನು ನಾನು ಹೋಗ್ತೀನಿ.
ಏನ್ ಜಾಸ್ತಿ ದಿನ ಮಧ್ಯಾಹ್ನ ಖಾಲಿ ಕಟ್ಟು, ನೈಟ್ ಫಸ್ಟ್ ನೈಟ್
ಹಾ
Congratulation brother.
ಹೋಗ್ಬಿಟ್ಟು ಬಂದ್ಬಿಡಿ ಹಿಂಗೆ.
ಹುಡುಗನ್ ಜೊತೆ ನಾನು ಹೆಂಗನ ಫಸ್ಟ್ ಮಾಡ್ಕೊಳ್ಳಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅದ್ರ ಮೇಲೆ ಬರ್ತದೆ ದೆವ್ವ ಒಂದಕ್ಕೆ ಒಂದ್ ನೈಟ್ ಕಳೆದು ಬಿಡೋಣ
ಹಾ ಹಾ ನಾವು ಕಳ್ಸ್ಬಿಡೋಣ, ಸೀದಾ ನನ್ನ ಬರುತ್ತೆ, ನಾನು ಸೀದಾ ಕಳಿಸ್ಬಿಡೋಣ. ಬೇಡ ಕಾರಣ, ನಾನು ಹೋಗ್ತೀನಿ ಕಾರಣ, ನನ್ ಪಾಡಿ ನಾನು ಬಿಟ್ಬಿಡೋಣ.
ಪ್ಲೀಸ್ ಅಣ್ಣ.
ಬಾಡ ಬಿಟ್ಬಿಡೋಣ, ನೀ ಗಾಡಿ ಬಿಟ್ಟು ಬಿಟ್ಬಿಡೋಣ.
ಪ್ಲೀಸ್ ಚೂರು
ಚೂರು ಇಲ್ಲ, ಜಾಸ್ತಿ ಇಲ್ಲ ಕಾರಣ, ನಾನು ಹೋಗ್ತೀನಿ ಕಾರಣ. ನೀನು ಇಷ್ಟೊಂದು ಗೋಳ ಐತೆ ಬಿಡ ನೀನು.
ದುಡ್ಡು ಗಿಡ್ ಹೆಲ್ಪ್ ಬೇಕಾದ್ರೆ ಕೊಡೋಣ.
ಏ ಬಾಡ ಕಾರಣ, ಬೇಡ ಬೇಡ, ನಾನು ಈ ಕಡೆ ರೋಡಿಗೆ ಬರಲ್ಲ, ನಾನು ದುಡ್ಡು ಕೊಟ್ಟು ಅಂದ್ರೆ ನಾನು ಹೋಗ್ತೀನಿ.
ಹೇಳೋಣ, ಹುಡುಗರ ಕಷ್ಟ ಹುಡುಗರ ಆಗ್ತಾರ ಅಂತ ನಾನ್ ಕೇಳಕ್ ಬಂದ್ರೆ ನೀನು
ಅಣ್ಣ ಹುಡುಗರು ಕಷ್ಟ ಹುಡುಗರು ಆಗ್ಬೇಕಣ್ಣ. ನೀವು ಹೋಗಿ ಯಾರೋ ಹುಡುಗಿ ವಿಚಾರ ನನ್ ಕರ್ಕೊಂಡ್ ಸೀದಾ ನನ್ ಸೀದಾ ಮನೆ ಕಳ್ಸ್ಕೊಂಡ್ ಮಾಡಿ ಅಣ್ಣ. ಬೇಡ ಕಾರಣ, ನನ್ ಕಡೆ ನಾನು ಬಿಟ್ಕೊಡೋಣ, ನಾನು ನೋಡ್ತೀನಿ.
ಏನಿಲ್ಲ ದೆವ್ವ ಅದು ಅಷ್ಟೇನು ಗೊತ್ತಾಗ್ತಿಲ್ಲ ಪಾಪ.
ಹ್ಞೂ ಅಣ್ಣ, ನಾ ಮನುಷ್ಯ ಕಾರಣ, ಅದಕ್ಕೇನು ಗೊತ್ತಾಗಲ್ಲ. ಅದೇನಾದ್ರು ನನಗ್ ಮಾಡಿದ್ರೆ ನನ್ಗೆ ಗೊತ್ತಾಗತ್ತೆ ಕಾರಣ. ಬೇಡ ಕಾರಣ, ನಾನು ಹೋಗ್ತೀನಿ. ನನ್ ಪಾಡಿ ನಾನು ಬಿಟ್ಕೊಡೋಣ, ಕೈ ಮುಗಿತಣ, ನಾನು ಕೆಲ್ಸಕ್ಕೆ ಹೋಗ್ಬೇಕು ಕಾರಣ.
ಪಾಪ ಇನ್ನೂರು ಹದಿನೆಂಟು ವರ್ಷ ಈಗ ಅಷ್ಟೇ.
ಅಣ್ಣ ನನಗೆ ಇಪ್ಪತ್ತೆರಡು ಕಾರಣ, ನಾಲ್ಕು ಜಾಸ್ತಿ ಐತೆ ಅಷ್ಟೇ ಕಾರಣ, ಜಾಸ್ತಿ ಏನಿಲ್ಲ. ನನ್ ಪಾಡಿ ನಾನು ಬಿಟ್ಕೊಡೋಣ, ನಾನು ಹೋಗ್ತೀನಿ.
ಹ್ಮ್ ನೋಡೋಣ ಪ್ಲೀಸ್.
ಇನ್ನೊಂದ್ ಟೈಮ್ ಯಾರನ್ನೂ ಕರಿಬೇಡ ಕಾರಣ ನನ್ ಕರ್ದಂಗೆ.
ಇನ್ನೇನ್ ಮಾಡೋದಣ್ಣ, ಏನಾರು ಕೇಳೋ ಕೆಲ್ಸ ಬೇಕಲ್ಲ.
ನೆಕ್ಸ್ಟ್
ಹ ಬಣ್ಣ ಇದೆ ಬಣ್ಣ.
ಬರ್ಲಿ ಅಣ್ಣ. ಅಣ್ಣ ಯಾಕಣ್ಣ?
ಏನಿಲ್ಲ, ಪ್ರಾಂಕ್ ಮಾಡಿದ್ ನಿನ್ನ.
ಹೌದಾ? ಏನಣ್ಣ ಬಾಯಿ ಬಂದ್ಬಿಟ್ಟಿತ್ತಣ್ಣ ಹೃದಯ
ಆಯ್ತಾ?
ಭಯ ಆಯ್ತಣ್ಣ. ಏನಣ್ಣ ಹಿಂಗಾಗ್ಬಿಟ್ರೆ ಭಯ ಆಗಲ್ಲಣ್ಣ?
ಅಲ್ಲಿ ಕ್ಯಾಮ್ರಾ ಐತೆ ನೋಡಿ. ಹಾ ಹೇಳಿ.
ನಮಸ್ಕಾರ, ಹಾಯ್.
ದಯವಿಟ್ಟು ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಈ ವಿಡಿಯೋ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ಬೋದಾ?
ಮಾಡಿ ಮಾಡಿ ಸರ್, ಪರವಾಗಿಲ್ಲ ಮಾಡಿ.
ಹ?
ಚೆನ್ನಾಗಿ.